ಸಂಯುಕ್ತ, ನನ್ನ ಜೊತೆ ತಮಾಷೆ ಮಾಡ್ತಿಲ್ಲ ತಾನೆ? ನನ್ನ ರೇಗಿಸ್ತಿಲ್ಲ ತಾನೆ?
ನಿನ್ನನ್ನು ರೇಗಿಸಿದ್ರೆ ನನಗೇನು ಸಿಗುತ್ತೆ? ನೋಡು, ನಮ್ಮ ಒಪ್ಪಂದ ಇದ್ದಿದ್ದು ಇಷ್ಟೇ. ನೀನು ನನಗೆ ಸಹಾಯ ಮಾಡಿದ್ರೆ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ. ಮಾತು ಅಂದರೆ ಮಾತು ಅಷ್ಟೇ. ನೀನು ಶ್ರಾವಣಿನ ಕೊಂದಿದ್ದಿದ್ರೆ ನಿನಗೆ ಇನ್ನೊಂದು ದೇಹ ಪ್ರವೇಶ ಮಾಡೋದಕ್ಕೆ ನಾನು ಸಹಾಯ ಮಾಡ್ತಿದ್ದೆ. ಆದರೆ ಈಗ ಆ ಕೆಲಸ ಸಾಧ್ಯ ಇಲ್ಲ. ಕೆಲಸ ಮಾಡದೆ ಪ್ರತಿಫಲನ ನಿರೀಕ್ಷಿಸೋದು ತಪ್ಪು ತಾನೆ? ಅಲ್ಲ, ನೀ ನನ್ನನ್ನು ಏನು ಅನ್ಕೊಂಡಿದ್ಯಾ? ಅಷ್ಟು ಸುಲಭವಾಗಿ ನನ್ನನ್ನೇ ಯಾಮಾರಿಸಿ ನಿನ್ನ ಕೆಲಸ ನೀನು ಮಾಡಿಸ್ಕೊಂಡು ಬಿಡ್ಬೋದು ಅಂತನಾ?
ಸಂಯುಕ್ತ, ಅರ್ಥ ಮಾಡ್ಕೋ. ನಾನು ಶ್ರಾವಣಿನ ಕೊಲ್ಲಬೇಕು ಅಂತಾನೆ ಹೋಗಿದ್ದು. ಆದ್ರೆ ಗಜಪತಿ ಬರ್ತಾನೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನೀನ್ ಹೇಳು, ಗಜಪತಿ ಮುಂದೆ ನಾನು ಗೆಲ್ಲಕ್ಕಾಗತ್ತಾ? ನಿನಗೆ ಗೊತ್ತಲ್ವಾ ಅವನು ಎಷ್ಟು ಶಕ್ತಿವಂತ ಅಂತ.
ಹಾಗಾದ್ರೆ ನೀನು ಸೋತೆ ಅಂತ ಒಪ್ಕೋ. ನೀನೊಬ್ಬ ಹೇಡಿ, ನಿನ್ನ ಕೈಯಲ್ಲಿ ಏನೂ ಆಗಲ್ಲ, ನೀನು ಅದಕ್ಕೆ ಸೋತೆ ಅಂತ ಒಪ್ಕೋ.
ಬೇಡ ಬೇಡ ಸಂಯುಕ್ತ, ನೀನು ನನ್ನ ಕೀಳಾಗಿ ನೋಡ್ತಾ ಇದೀಯಾ, ಅವಮಾನ ಮಾಡ್ತಾ ಇದೀಯಾ.
ನೀನು ಮಾಡ್ಕೊಂಬಂದಿರೋ ಕೆಲಸಕ್ಕೆ ಇನ್ನೇನು ಸನ್ಮಾನ ಮಾಡಬೇಕಾಗಿತ್ತಾ? ಅಲ್ಲ, ನನಗೆ ಅಷ್ಟು ಶಕ್ತಿ ಇದೆ, ಇಷ್ಟು ಶಕ್ತಿ ಇದೆ, ನಾನು ಹಾಗೆ ಮಾಡ್ಬಿಡ್ತೀನಿ ಹೀಗೆ ಮಾಡ್ಬಿಡ್ತೀನಿ ಅಂತ ಕೊಚ್ಕೋತಾ ಇದೆಯಲ್ಲ, ಏನಾಯ್ತು ಅದೆಲ್ಲ? ಈಗ ನೋಡಿದ್ರೆ ಅಲ್ಲಿ ಹೋಗಿ ಸೋತು ನನ್ನ ಮುಂದೆ ಬಂದು ನಿಂತ್ಕೊಂಡು ನನ್ನ ಕೆಲಸ ಮಾಡಿಕೊಡು ಅಂತ ಕೇಳ್ತಾ ಇದೆಯಲ್ಲ, ನಾಚಿಕೆನೇ ಆಗಲ್ವ ನಿನಗೆ?
ಸಂಯುಕ್ತ, ನನ್ನ ಮಾತು ಕೇಳು.
ಏನ್ ನಿನ್ನ ಮಾತು ಕೇಳೋದು? ಏನೋ ನೀನು ಸಹಾಯ ಮಾಡ್ತೀಯ ಅಂತ ನಿನ್ನನ್ನು ಇಲ್ಲಿವರೆಗೂ ನಾನು ಕರ್ಕೊಂಡು ಬಂದಲ್ಲ, ನನಗೆ ಬುದ್ಧಿ ಇಲ್ಲ. ನೋಡು, ಇನ್ಮೇಲಿಂದ ನಿನ್ನ ಅವಶ್ಯಕತೆ, ನಿನ್ನ ಸಹಾಯ ಅವಶ್ಯಕತೆ ನನಗಿಲ್ಲ. ನೀನು ಯಾರನ್ನು ಕೊಲ್ಲೋದು ಬೇಡ, ಕತ್ತರಿಸೋದು ಬೇಡ. ಆದರೆ ನಿನ್ನನ್ನು ಸುಟ್ಟು ಹಾಕಿದ್ರೆ ನಾನು ಆ ಗಜಪತಿಯಿಂದ ಬಚಾವ್ ಆಗ್ಬೋದು. ನಿನಗೂ ಅವನಿಗೂ ತಾನೇ ಜಗಳ ಇರೋದು, ಅದಕ್ಕೆ ಅವ್ನು ನಿನ್ನನ್ನು ಹುಡ್ಕೊಂಡು ಈ ಮನೆವರೆಗೂ ಬರ್ತಾನೆ. ಅದೇ ನಾನು ನಿನ್ನನ್ನು ಇಲ್ಲಿಂದ ನಿನ್ನ ಜಾಗಕ್ಕೆ ವಾಪಸ್ ಕಳಿಸ್ದೆ ಅಂತ ಇಟ್ಕೋ, ನಾನು ನೆಮ್ಮದಿಯಾಗಿರ್ಬೋದು.
Avanu Mathe Shravani, Avanu Mathe Shravani.